ಒಬ್ಬ ತಲೆಕೆಟ್ಟ ಮಂತ್ರಿ ಹೇಳ್ತಾನೆ, ಪಾಕಿಸ್ತಾನ್ ಪರ ಘೋಷಣೆ ಹಾಕಿರೋರ್ ಬಗ್ಗೆ ತನಿಖೆ ಮಾಡಿ ಅಂದ್ರೆ ಎಫ್ ಎಸ್ ಎಲ್ ವರದಿ ಬಗ್ಗೆ ತನಿಖೆ ಮಾಡಬೇಕಂತೆ. ಅವನ ತಲೆಲೇನು ಮಣ್ಣಿದ್ಯಾ, ಬುದ್ಧಿ ಇದೆಯಾ? ಅವನೊಬ್ಬ ಈ ರಾಜ್ಯದ ಮಂತ್ರಿ. ಅನೇಕ ಮಂತ್ರಿಗಳು ಪಾಕ್ ಪರ ಘೋಷಣೆ ಆಗಿದ್ದಕ್ಕೆ ವಿರೋಧ ಮಾಡ್ತಾ ಇಲ್ಲ. ಯಾರು ಪಾಕ್ ಪರ ಘೋಷಣೆ ಹಾಕಿದ್ರು ಅದನ್ನ ಖಂಡಿಸ್ತಾರೆ, ಅಂತವರ ವಿರುದ್ಧ ಈ ಮಂತ್ರಿಗಳು ಮಾತಾಡ್ತಾರೆ. ಇವರು ಮಂತ್ರಿಗಳು ಕ ನನಗಂತೂ ಗೊತ್ತಿಲ್ಲ. ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ರಾಜಕಾರಣಿಗಳೇ, ನಾಳೆ ನಿಮ್ಮ ಮಗಳೇ ರಸ್ತೆಯಲ್ಲಿ ಓಡಾಡುವಂತಹ ಸಮಯದಲ್ಲಿ ಅವಳನ್ನ ಕಿಡ್ನಾಪ್ ಮಾಡಿ ಈ ಅಯೋಗ್ಯರು ತಗೊಂಡೋದ್ರು ಕೂಡ ನೀವು ತಗೊಂಡೋದವನ್ನ ಅಡಿಯ ಅಂತ ಕರೆಯುವಂತ ಅಯೋಗ್ಯರು ನೀವು. ಯಾರು ಪಾಕ್ ಪರ ಘೋಷಣೆ ಮಾಡ್ತಾರೆ, ಅವರ ಜೊತೆಗೆ ಯಾರ್ಯಾರು ಪಿಂಪ್ ಕೆಲಸ ಮಾಡ್ತಾರೆ, ಇವರೆಲ್ಲರಿಗೂ ಬುಲ್ಡೋಸರ್ ಬರುವಂತ ಕಾಲ ಬರುತ್ತೆ. ನಾನು ಈ ವೇದಿಕೆಯ ಮುಖಾಂತರ ಹೇಳ್ತೀನಿ, ದೇಶದ್ರೋಹಿಗಳನ್ನ ಹಿಡಿಯೋದಕ್ಕೆ ಹದ್ದು ಬಸ್ನಲ್ಲಿ ಇಡಕ್ಕಾಗದೆ ಇರುವಂತ ಎಂತ ಗಂಡಸರು ನೀವು ಸರ್ಕಾರದಲ್ಲಿ ಕೂತಿದ್ದೀರ. ನಾಚಿಕೆ ಇರಬೇಕು, ಮಾನ ಮರ್ಯಾದೆ ಇರಬೇಕು. ಹಿಂದೂ ಅಪ್ಪ ಅಮ್ಮನಿಗೆ ಏನಾದ್ರೂ ಹುಟ್ಟಿದ್ರೆ ಇಂಥ ಭಯೋತ್ಪಾದಕರ ಬಗ್ಗೆ ತೀವ್ರವಾದಂತ ಒಂದು ಕ್ರಮವನ್ನ ನೀವು ತೆಗೆದುಕೊಳ್ಳಬೇಕು. ಕಂಡವರ ಆಸ್ತಿ, ಯಾರೋ ದಾನಿಗಳು ಪಶುವೈದ್ಯ ಶಾಲೆಗೆ ಅಂತ ಕೊಟ್ಟಿರ್ತಕ್ಕಂಥ ಎರಡು ಎಕರೆ ಜಾಗವನ್ನ, ನೂರಾರು ಕೋಟಿ ಬೆಲೆ ಬಾಳ್ತಕ್ಕಂಥ ಜಾಗವನ್ನ ಬರೆದು ಕೊಟ್ಟು ಬಿಟ್ರೆ ನಿಮ್ಮ ಅಪ್ಪಂದ ಆಸ್ತಿ ಅದು. ನಿನ್ನೆ ರಾತ್ರಿ ಪತ್ರಕರ್ತರು ಕರ್ನಾಟಕದ ಗೃಹ ಮಂತ್ರಿಯವರನ್ನ ಕೇಳ್ತಾರೆ, ಹೈದರಾಬಾದ್ನಲ್ಲಿ ಒಬ್ಬ ಭಯೋತ್ಪಾದಕರನ್ನ ಬಂಧಿಸಿದಾರಂತೆ, ಗೊತ್ತಾ ನಿಮಗೆ ಅಂತ ಕೇಳ್ತಾರೆ. ಗೃಹ ಮಂತ್ರಿ ಹೇಳ್ತಾರೆ, ನನಗೆ ಇನ್ನೂ ಆ ವಿಷಯ ಗೊತ್ತಿಲ್ಲ, ಅದನ್ನ ತಿಳ್ಕೊಂಡು ನಾನು ಮಾತಾಡ್ತೀನಿ ಅಂತ. ನಾವೆಲ್ಲ ಎಂತ ಗೃಹ ಮಂತ್ರಿಯನ್ನ ಇಟ್ಕೊಂಡಿದೀವಿ ಅಂತ ನಮಗೆಲ್ಲ ಕಲ್ಪನೆ ಇರ್ಲಿ. ನ್ಯೂಸ್ ಮೀಡಿಯಾದಲ್ಲಿ ಬರುತ್ತೆ ಭಯೋತ್ಪಾದಕನ ಬಂಧಿಸಿದ್ದಾರೆ ಅಂತ, ಆದ್ರೆ ಗೃಹ ಮಂತ್ರಿಗೆ ಈ ವಿಷಯ ಗೊತ್ತಿರಲ್ಲ. ಎರಡನೇ ಸಂಗತಿ, ಪಿ ಎಫ್ ಐ ಸಂಘಟನೆಯನ್ನ ಈ ರಾಜ್ಯದಲ್ಲಿ ನಿಷೇಧ ಮಾಡಲಾಗಿದೆ. ಆ ಪಿ ಎಫ್ ಐ ಸಂಘಟನೆ ನಿಷೇಧ ಮಾಡದಂತ ಸಮಯದಲ್ಲಿ ಮತ್ತು ಹಲವಾರು ಘಟನೆಗಳ ಕಾರಣದಿಂದ ಒಂದಷ್ಟು ಜನ ಮತಾಂಧರನ್ನ ಜೈಲಿಗಟ್ಟಲಾಗಿದೆ. ಆದ್ರೆ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಅವರ ಪರವಾಗಿ ಪತ್ರ ಬರೆದಿದ್ದಾರೆ, ಅವ್ರನ್ನ ಆದಷ್ಟು ಬೇಗ ರಿಲೀಸ್ ಮಾಡಬೇಕು. ಅರೆ, ಯಾವ ಪಿ ಎಫ್ ಐ ರೀ? ಇವತ್ತು ನೀವು ಪತ್ರಿಕೆ ನ್ಯೂಸ್ ಮೀಡಿಯಾದಲ್ಲಿ ನೋಡ್ರಿ, ಯಾರು ಬಾಂಬ್ ಸ್ಫೋಟಕ್ಕೆ ಸಂಬಂಧಪಟ್ಟಂತ ಒಬ್ಬ ವ್ಯಕ್ತಿಯನ್ನ ಬಂಧಿಸಿದ್ದಾರೆ, ಸಲೀಂ ಅಂತಕ್ಕಂಥ ವ್ಯಕ್ತಿಯನ್ನ, ಅವನು ಪಿ ಎಫ್ ಐ ನ ಸೆಕ್ರೆಟರಿ ಆಗಿದ್ದ ಅಂತ ಸುದ್ದಿ ಇದೆ. ಅಂದ್ರೆ ನಿಮ್ಮ ಕ್ಯಾಪಿನ ಅಡಿಯಲ್ಲಿ, ನಿಮ್ಮ ದೃಷ್ಟಿಯ ಅಡಿಯಲ್ಲೇ ಈ ಭಯೋತ್ಪಾದಕರು ಇದ್ದಾರೆ. ಅವರಿಗೆ ರಕ್ಷಣೆ ನೀವು ಕೊಡುವಂತ ಕೆಲಸ ಮಾಡಬೇಡಿ. ಅದನ್ನ ಈ ದೇಶಭಕ್ತ ಜನ ಕ್ಷಮಿಸಲ್ಲ, ಕ್ಷಮಿಸಲ್ಲ. ಬಂಧುಗಳೇ, ಕರ್ನಾಟಕ ಯಾವ ರೀತಿಲಿದೆ? ಈ ಹಿಂದೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಲ್ಲಿ ಬಾಂಬ್ ಸ್ಫೋಟ ಆಯ್ತು, ಹಲವರ ಹತ್ಯೆ ಆಯ್ತು. ಕ್ರಿಕೆಟ್ ಸ್ಟೇಡಿಯಂ ಅಲ್ಲಿ ಬಾಂಬ್ ಸ್ಫೋಟ ಆಯ್ತು. ಆ ಸರಣಿ ಬಾಂಬ್ ಸ್ಫೋಟ ಅನೇಕ ಕಡೆ ಆಯ್ತು. ಸರ್ಕಾರ ಯಾವುದು ತೀವ್ರ ಗತಿಯಲ್ಲಿ ತೆಗೆದುಕೊಳ್ಳದೆ ಇರುವಂತ ಈ ಸನ್ನಿವೇಶವನ್ನ ಇವತ್ತಿರುವಂತ ಸರ್ಕಾರ ಕೂಡ ಇದೇ ಉಡಾಫೆಯಲ್ಲಿ ನಡೆಯುವಂತ ಒಂದು ವಾತಾವರಣ ಇದೆ. ಇದಕ್ಕೆ ನಾವು ಈ ಸಭೆಯ ಮೂಲಕ ತೀವ್ರವಾಗಿ ಖಂಡಿಸ್ತೇವೆ. ಭಯೋತ್ಪಾದನೆ ಬೆಂಗಳೂರು ಅನೇಕ ವಿಷಯಗಳಲ್ಲಿ ಜಗತ್ತಿನ ಕೇಂದ್ರ ಸ್ಥಾನವನ್ನು ಪಡೆದಿದ್ರು ಕೂಡ ಇತ್ತೀಚೆಗೆ ಬಾಂಬ್ ಸ್ಫೋಟದ ಮೂಲಕ ಹೆಸರು ಮಾಡ್ತಕ್ಕಂಥ ಒಂದು ದುಸ್ಥಿತಿ ಇಲ್ಲಿನ ರಾಜ್ಯ ಸರ್ಕಾರದ ಕಪಿಮುಷ್ಟಿಯಲ್ಲಿ ಅನ್ನೋಕ್ಕಿಂತ ಕೃಪಾಪೋಷಿತ ಚಟುವಟಿಕೆಗಳು ನಡೀತಾ ಇದೆ. ಇದು ನಾನು ನಾಲಿಗೆಯ ಮೇಲೆ ಕಂಟ್ರೋಲ್ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಬಾಂಬ್ ಸ್ಫೋಟ ಆಗಿದ ತಕ್ಷಣ ಇಲ್ಲಿನ ಡಿ ಸಿ ಎಂ ಹೇಳ್ತಾರೆ ಅದು ವ್ಯಾಪಾರದ ರೈವಲ್ರಿ ಇರಬಹುದು. ಅರೆ, ಬಾಂಬ್ ಸ್ಫೋಟ ಆಯ್ತೋ ಇಲ್ವೋ ಅನ್ನುವಂಥದ್ದು ಮೊದಲು ತಿಳ್ಕೊಂಡು ಅದಕ್ಕೆ ತಕ್ಕಂತೆ ಮಾತಾಡಬೇಕು. ನಿಮಗೆ ಏನನ್ಸಿದ್ದು ಅಲ್ಲ, ನಾನು ಈ ಸಭೆಯ ಮೂಲಕ ಕೇಳ್ತೀನಿ. ಹಾಗಾದ್ರೆ ಡಿ ಸಿ ಎಂಗೆ ಈ ಬಾಂಬ್ ಸ್ಫೋಟದ ಸಂಗತಿ ಗೊತ್ತಿರಬೇಕು. ಇದು ಅಲ್ಲಗೆಳೆಯೋಕ್ಕಾಗಲ್ಲ. ಆದ್ರೆ ಬಾಂಬ್ ಸ್ಫೋಟ ಸ್ಟ್ರಾಂಗ್ ಆಗಿ ಆಗಿಲ್ವಂತೆ, ಸಡಿಲವಾಗಿ ಆಗಿದೆಯಂತೆ. ಆ ಸಡಿಲ ಆಗಿರೋದು ಕೂಡ ಇವ್ರಿಗೆ ಗೊತ್ತು. ಪೊಲೀಸ್ ಅವರು ವರದಿ ಕೊಟ್ಟಿದ್ದಾರೆ. ಸಡಿಲವಾಗಿ ಆಗೋದಕ್ಕೆ ಕಾರಣ ಏನು? ಅವನಷ್ಟು ನುರ್ತಿಲ್ಲ ಅಂತ. ಆದ್ರೆ ಈ ಎಲ್ಲಾ ಸಂಗತಿಗಳು ನಮ್ಮ ಡಿ ಸಿ ಎಂ ಕಂಡುಹಿಡಿಯೋದಕ್ಕೆ ಮುಂಚೆನೆ ಹೇಳಿಕೆ ಕೊಡ್ತಾರೆ ಅಂತ ಹೇಳಿದ್ರೆ, ನೀವು ಯಾರ ಪರ ಇದ್ದೀರಿ, ಯಾರನ್ನ ರಕ್ಷಣೆ ಮಾಡ್ತಾ ಇದ್ದೀರಿ, ಯಾರ ಪರವಾಗಿ ಹೇಳಿಕೆಗಳನ್ನು ಕೊಡ್ತೀರಿ? ರಾಜ್ಯಕ್ಕೆ ದೇಶಕ್ಕೆ ಬಾಂಬ್ ಬಿಡುವರ ಪರ ನೀವು ಮಾತಾಡ್ತೀರಾ? ಎಂತ ಅಸಹ್ಯವಾದಂತ ಎಂತ ದುರ್ಘಟನೆ ರೀ ಬೆಂಗಳೂರಲ್ಲಿ ನಡೆದಿರುವಂಥದ್ದು. ಇವತ್ತು I T hub ಅಂತ ಹೇಳ್ತಾರೆ. I T hub ಹತ್ರದಲ್ಲೇ ಇರ್ತಕ್ಕಂಥ ರಾಮೇಶ್ವರಂ ಕೆಫೆಗೆ ಬಾಂಬ್ ಬಿಟ್ರೆ I T ಕಂಪನಿಗಳು ಏನಾಗುತ್ತೆ ಅಂತ ಏನಾದ್ರೂ ಊಹೆ ಮಾಡಿದಾರ? ಕರ್ನಾಟಕದ ಡೆವಲಪ್ಮೆಂಟ್ ಬಗ್ಗೆ ಯೋಚನೆ ಮಾಡುವಂತ ಮಂತ್ರಿಗಳು. ಒಬ್ಬ ತಲೆಕೆಟ್ಟ ಮಂತ್ರಿ ಹೇಳ್ತಾನೆ, ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಹಾಕಿರುವಂತ ಎಫ್ ಎಸ್ ಎಲ್ ವರದಿ ಏನಿದೆ ಅದು ನಿಜಾನೋ ಸುಳ್ಳು ಅದನ್ನ ನಾವು ತನಿಖೆ ಮಾಡಬೇಕು. ಅರೆ, ಪಾಕಿಸ್ತಾನ್ ಪರ ಘೋಷಣೆ ಹಾಕಿರೋರ್ ಬಗ್ಗೆ ತನಿಖೆ ಮಾಡಿ ಅಂದ್ರೆ ಎಫ್ ಎಸ್ ಎಲ್ ವರದಿ ಬಗ್ಗೆ ತನಿಖೆ ಮಾಡಬೇಕಂತೆ. ಅವನ ತಲೆಲೇನು ಮಣ್ಣಿದ್ಯಾ, ಬುದ್ಧಿ ಇದೆಯಾ? ಅವನೊಬ್ಬ ಈ ರಾಜ್ಯದ ಮಂತ್ರಿ. ನಾವೆಲ್ಲರೂ ಯೋಚನೆ ಮಾಡಬೇಕು, ಈ ಅಯೋಗ್ಯ ಮಂತ್ರಿ ಆಗೋಕೆ ಲಾಯಕ್ ಇಲ್ಲದೆ ಇರೋ ಅಂತವನು ಇವತ್ತು ಭಯೋತ್ಪಾದನೆ ಬಗ್ಗೆ ಪಾಕ್ ಪರ ಮಾತಾಡ್ತಾನೆ. ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ಈ ಬಾಂಬ್ ಸ್ಫೋಟದ ಸರಣಿ ಏನಿದೆ, ಇದರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ ಇದೆ. ರಾಜಕೀಯವಾಗಿರ್ತಕ್ಕಂಥ ಎಸ್ ಡಿ ಪಿ ಐ, ಈಗಾಗಲೇ ನಿಷೇಧ ಆಗಿರುವಂತ ಪಿ ಎಫ್ ಐ, ಇದೆರಡರ ಕೈವಾಡ ಇದೆ. ಅದರ ಜೊತೆಗೆ ನನ್ನ ಅನಿಸಿಕೆ, ವೈಯಕ್ತಿಕ ಅನಿಸಿಕೆ, ಕೆಲವು ಮಂತ್ರಿಗಳಿಗೂ ಇದರ ಲಿಂಕ್ ಇದೆ ಅಂತ ನಾನು ಸ್ಪಷ್ಟವಾಗಿ ಈ ವೇದಿಕೆ ಮುಖಾಂತರ ಹೇಳ್ತೀನಿ. ಯಾಕೆ ಪಾಕಿಸ್ತಾನ್ ಪರ ಘೋಷಣೆ ಹಾಕಿದ್ರೆ ಅಲ್ಲಿ ಪತ್ರಕರ್ತರು ಕೇಳಿದ್ರೆ ಪತ್ರಕರ್ತರಿಗೆ ಹೋಗಲ್ಲ ಹೋಗಲ್ಲ ಅಂತ ಹೇಳ್ತಾನೆ. ಇವನು ರಾಜ್ಯಸಭಾ ಸದಸ್ಯ, ನಾಳೆ ರಾಜ್ಯಸಭಾ ದೆಹಲಿಯಲ್ಲಿ ಹೋಗಿ ಕೂತ್ಕೊಳ್ತಾನೆ. ಈ ದೇಶದ ಕಾನೂನು ನಿರ್ಮಾಣ ಮಾಡ್ತಕ್ಕಂಥ ಗುಂಪಿನಲ್ಲಿ ಅವನಿರ್ತಾನೆ. ಎಂತ ವ್ಯಕ್ತಿಯನ್ನ ಕರ್ನಾಟಕದಲ್ಲಿರ್ತಕ್ಕಂಥ ಸರ್ಕಾರದ ಜನ ಲೋಕ ರಾಜ್ಯಸಭೆಗೆ ಕಳಿಸಿದ್ದಾರೆ. ನಾವೆಲ್ಲರೂ ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಈ ನಾಸೀರ್ ಅಹಮದ್ ಇವನನ್ನು ಕೂಡ ಬಂಧಿಸಿ ತನಿಖೆ ಮಾಡಬೇಕು. ನಿನ್ನ ಜೊತೆಗೆ ಯಾರ್ಯಾರಿದ್ದಾರೆ, ಅವ್ರು ಪಾಕಿಸ್ತಾನ್ ಜಿಂದಾಬಾದ್ ಹೇಳ್ತಾರೆ ಅಂದ್ರೆ ನಿನ್ನ ನಡವಳಿಕೆಯ ಬಗ್ಗೆ, ನಿನ್ನ ಬಗ್ಗೆಯೂ ಕೂಡ ನಾವು ಯೋಚನೆ ಮಾಡಬೇಕು, ನಿನ್ನನ್ನು ಕೂಡ ತನಿಖೆ ಮಾಡಬೇಕು. ಯಾರಾದ್ರೂ ಕರ್ನಾಟಕ ಸರ್ಕಾರದಲ್ಲಿ ಗಂಡಸು ಅನ್ನುವಂತ ಮಂತ್ರಿಗಳಿದ್ರೆ ನಾಸೀರ್ ಅಹಮದ್ ಅನ್ನು ಬಂಧಿಸೋದಕ್ಕೆ ಕರೆ ಕೊಡಿ, ನಾಸೀರ್ ಅಹಮದ್ ಅನ್ನು ಬಂಧಿಸಕ್ಕೆ ಕರೆ ಕೊಡಿ. ವಿಧಾನಸಭೆಯಲ್ಲಿ ನೋಡ್ತಾ ಇದ್ದೆ, ಪಾಕ್ ಪರ ಘೋಷಣೆ ಹಾಕಿದ್ರೆ ಅನೇಕ ಮಂತ್ರಿಗಳು ಪಾಕ್ ಪರ ಘೋಷಣೆ ಆಗಿದ್ದಕ್ಕೆ ವಿರೋಧ ಮಾಡ್ತಾ ಇಲ್ಲ. ಯಾರು ಪಾಕ್ ಪರ ಘೋಷಣೆ ಹಾಕಿದ್ರು ಅದನ್ನ ಖಂಡಿಸ್ತಾರೆ, ಯಾರು ವಿರೋಧಿಸ್ತಾರೆ ಅಂತವರ ವಿರುದ್ಧ ಈ ಮಂತ್ರಿಗಳು ಮಾತಾಡ್ತಾರೆ. ಇವರು ಮಂತ್ರಿಗಳು ಕಂದ ನನಗಂತೂ ಗೊತ್ತಿಲ್ಲ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾರು ಪರಾರಿ ಮಾತಾಡ್ತೀರಾ ಮಂತ್ರಿಗಳೇ? ಅಥವಾ ನೇರವಾಗಿ ಹೇಳ್ತೀನಿ, ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ರಾಜಕಾರಣಿಗಳೇ, ನಾಳೆ ನಿಮ್ಮ ಮಗಳೇ ರಸ್ತೆಯಲ್ಲಿ ಓಡಾಡುವಂತಹ ಸಮಯದಲ್ಲಿ ಅವಳನ್ನ ಕಿಡ್ನಾಪ್ ಮಾಡಿ ಈ ಅಯೋಗ್ಯರು ತಗೊಂಡೋದ್ರು ಕೂಡ ನೀವು ತಗೊಂಡೋದವನ್ನ ಅಳಿಯ ಅಂತ ಕರೆಯುವಂತ ಅಯೋಗ್ಯರು ನೀವು. ಇದನ್ನ ಅರ್ಥ ಮಾಡ್ಕೊಳ್ಳಿ. ನಾಳೆ ಯಾವ ಪಕ್ಷಕ್ಕೂ ಸೀಮಿತ ಅಲ್ಲ, ಯಾವ ಸರ್ಕಾರಕ್ಕೂ ಸೀಮಿತ ಅಲ್ಲ. ಭಯೋತ್ಪಾದನೆ ಭಯೋತ್ಪಾದನೆನೇ. ಎಲ್ಲ ರಾಜಕೀಯ ಪಕ್ಷಗಳು, ಎಲ್ಲ ಸರ್ಕಾರಗಳು ಖಂಡಿಸಬೇಕಾಗಿರ್ತಕ್ಕಂಥ ವಿಷಯ ಇದು. ಇದರಲ್ಲಿ ರಾಜಕೀಯ ಯೋಚನೆ ಮಾಡಿದ್ರೆ ಅದು ನಿಮ್ಮ ಅಯೋಗ್ಯತನ, ಇದರಲ್ಲಿ ರಾಜಕೀಯ ಮಾತಾಡೋದಾದ್ರೆ ನಿಮ್ಮ ದುಷ್ಟತನ, ಇದರಲ್ಲಿ ರಾಜಕೀಯ ಮಾತು ಮಾಡೋದಾದ್ರೆ ನಿಮಗಿಂತ ದೇಶದ್ರೋಹಿ ಬೇರೆ ಯಾರೂ ಇಲ್ಲ. ಹೋಟೆಲ್ಗಳಿಗೆ ಭದ್ರತೆ ವ್ಯವಸ್ಥೆ ಇಲ್ಲ ಅಂತ ನೋಟಿಸ್, ಹೋಟೆಲ್ಗಳಲ್ಲಿ ಆಹಾರ ಪರಿಶುದ್ಧತೆ ಇಲ್ಲ ಅಂತ ನೋಟಿಸ್. ಅರೆ ಬಾಂಬ್ ಸ್ಫೋಟ ಮಾಡದವನ್ನ ಹಿಡೀರೋ ಅಂತ ಹೇಳಿದ್ರೆ ನಿಮ್ಮ ಹೋಟೆಲ್ಗೆ ಸೆಕ್ಯೂರಿಟಿ ವ್ಯವಸ್ಥೆ ಇಲ್ಲ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಸರ್ಕಾರವನ್ನ ನಂಬಿಕೊಂಡು ಜನ ಇರ್ತಾರೆ. ಅದೇ ರೀತಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ನಂಬಿಕೊಂಡು ಜನ ಇದ್ದಾರೆ. ನಿಮಗೆ ರಕ್ಷಣೆ ಮಾಡೋ ಯೋಗ್ಯತೆ ಇಲ್ಲ ಅಂದ್ರೆ ಸರ್ಕಾರ ಬಿಟ್ಟು ಇಳೀರಿ.
ರಕ್ಷಣೆ ಕೊಡುವಂತವ್ರು ಬರ್ತಾರೆ. ರಕ್ಷಣೆ ಕೊಡೋದೇ ಆದ್ರೆ ಎಲ್ರಿಗೂ ರಕ್ಷಣೆ ಕೊಡಿ, ಭಯೋತ್ಪಾದಕರಿಗಲ್ಲ, ಪಾಕಿಸ್ತಾನ್ ಜಿಂದಾಬಾದ್ ಹೇಳಿದವ್ರಿಗಲ್ಲ. ಪೊಲೀಸ್ ಇಲಾಖೆಯನ್ನು ನಾವು ವಿನಂತಿ ಮಾಡ್ಕೊಳ್ತೀನಿ, ಎಲ್ಲ ಎನ್ಕ್ವೈರಿ ಮಾಡಿ. ಎನ್ಕ್ವೈರಿ ಆದ್ಮೇಲೆ ಕರ್ನಾಟಕದ ಜೈಲಲ್ಲಿ ಇಡಬೇಡಿ. ಯಾಕಂದ್ರೆ ಡೈಲಿ ಬಿರಿಯಾನಿ ಹೋಗುತ್ತೆ ನಮ್ಮ ಸರ್ಕಾರದಿಂದ, ನಮ್ಮ ಡಿಪಾರ್ಟ್ಮೆಂಟ್ ಇಂದ. ದಯವಿಟ್ಟು ಅವ್ರನ್ನ ತಗೊಂಡೋಗಿ ಪಾಕಿಸ್ತಾನಲ್ಲಿ ಬಿಟ್ಬಿಡಿ, ಅಲ್ಲಿ ಏನಾಗ್ಬೇಕು ಆಗುತ್ತೆ, ಆದ್ರೆ ಭಾರತದಲ್ಲಿ ಇಟ್ಕೋಬೇಡಿ. ಈ ಅಯೋಗ್ಯರಿಗೆ, ಈ ದೇಶದ್ರೋಹಿಗಳಿಗೆ ನಮ್ಮ ಜೈಲು ಪರಪಾಗ್ರಹಾರದಲ್ಲಿ ಇಟ್ಟು ಅವ್ರನ್ನ ಸಾಕೋದು ಸರ್ಕಾರದ ಕೆಲಸ ಆಗೋದು ಬೇಡ ಅಂತ ನಾನು ಪೊಲೀಸ್ ಇಲಾಖೆಯನ್ನ ವಿನಂತಿ ಮಾಡ್ಕೊಳ್ತೀನಿ. ಪಾಪ ನೀವು ಕಾಕಿ ಡ್ರೆಸ್ ಹಾಕೊಂಡು ಇಪ್ಪತ್ನಾಲ್ಕು ಗಂಟೆ ಈ ದ್ರೋಹಿಗಳಿಗೋಸ್ಕರ ಹುಡುಕಾಟ ಮಾಡ್ತೀರಿ. ತಿರ್ಗಾ ನಿಮ್ ಕೈಯಲ್ಲೇ ಪ್ಯಾಕೆಟ್ ಕೊಟ್ಟು ಕಳಿಸ್ತಾರೆ, ಬಿರಿಯಾನಿ ಪ್ಯಾಕೆಟ್ ಅವ್ರು ಕೊಟ್ಬಿಟ್ ಬಾ ಅಂತ. ಯಾವ ಗನಂದಾರಿ ಕೆಲಸ ರೀ ಇದು? ಪೊಲೀಸ್ ಇಲಾಖೆಯವರು ಇದನ್ನು ಯೋಚನೆ ಮಾಡಬೇಕು. ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಕ್ಕಂಥ ಹೈಯರ್ ಆಫೀಸರ್ಗಳಿಗೆ ಇದನ್ನು ಹೇಳಿ. ಬಂಧುಗಳೇ, ಭಯೋತ್ಪಾದನೆಯ ಹುಟ್ಟು ಅಡಗಿಸ್ಲೇಬೇಕು, ಸಮಾಜ ಜಾಗೃತಿ ಆಗಲೇಬೇಕು, ನಾವಿದನ್ನ ತಡಿಲೇಬೇಕು. ಯಾವ ಸರ್ಕಾರ ಇದ್ರೂ ಕೂಡ ಆ ಸರ್ಕಾರ ಭಯೋತ್ಪಾದನೆಯನ್ನ ಪೋಷಣೆ ಮಾಡ್ತಕ್ಕಂಥದ್ದು ದೇಶ ದ್ರೋಹಿ. ಇಂಥ ದ್ರೋಹಿ ಸರ್ಕಾರ ಇರಬಾರ್ದು ಅನ್ನೋ ಜನಾದೇಶವನ್ನ ಕೊಡೋ ದೃಷ್ಟಿಯಲ್ಲಿ ನಾವು ಭಯೋತ್ಪಾದನಾ ವಿರೋಧಿ ಹೋರಾಟ ಸಮಿತಿಯನ್ನ ರಾಜ್ಯ ಮಟ್ಟದಲ್ಲಿ ಮಾಡಿದೀವಿ. ಇವತ್ತು ಈ ಕಾರ್ಯಕ್ರಮದ ಮುಖಾಂತರ ಕರೆ ಕೊಡ್ತಾ ಇದ್ದೀವಿ. ನಾಳೆ ಬೆಳಗ್ಗೆ ಆರನೇ ತಾರೀಕು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಪ್ರತಿಭಟನೆ ಹೋರಾಟ ನಡೆಯುತ್ತೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಹೋರಾಟವನ್ನ ಇದೇ ಭಯೋತ್ಪಾದನಾ ವಿರೋಧಿ ಹೋರಾಟ ಸಮಿತಿಯ ಆಶ್ರಯದಲ್ಲಿ ಈ ಹೋರಾಟಕ್ಕೆ ಕರೆ ಕೊಟ್ಟಿದೆ. ಈಗ ಯಾರು ಬಂಧಿಸಿದ್ದಾರೆ, ಆ ಬಂಧಿಸರನ್ನ ಕೂಲಂಕುಷ ಪರಿಶೀಲನೆ ಮಾಡಿ ಯಾವ ಸಂಘಟನೆಯ ಜೊತೆಗೆ ಇವರ ಲಿಂಕ್ ಇದೆ, ಯಾವ ಪಿ ಎಫ್ ಐ ಇನ್ನೂ ಬದುಕು ಉಳಿದವರು ಅನೇಕ ಜನ ಇದ್ದಾರೆ, ಆದ್ರ ವಿಷ ತುಂಬಿದವರು ಅನೇಕ ಜನ ಇದ್ದಾರೆ. ಅವರೆಲ್ಲ ಹುಡುಕಿ ಹುಡುಕಿ ಹೆಕ್ಕಿ ತೆಗೆಯುವಂತ ಕೆಲಸ ಡಿಪಾರ್ಟ್ಮೆಂಟ್ ಮತ್ತು ಸರ್ಕಾರ ಮಾಡಬೇಕು. ಸರ್ಕಾರ ಮಾಡೋ ಧೈರ್ಯ ಸರ್ಕಾರಕ್ಕಿಲ್ಲ, ಆದ್ರೆ ಡಿಪಾರ್ಟ್ಮೆಂಟ್ ಮನಸ್ಸು ಮಾಡಿದ್ರೆ ಮಾಡಬಹುದು. ಮೂರನೇ ಸಂಗತಿ ಬಂಧುಗಳ ಎಲ್ಲರ ಗಮನದಲ್ಲಿರಲಿ, ಈ ಭಯೋತ್ಪಾದಕರನ್ನ ಮುಸಲ್ಮಾನರಿಗೆ ತಳಕು ಹಾಕಿ ರಾಜಕೀಯ ಓಟ್ ತೆಗೆದುಕೊಳ್ಳೋಕ್ಕೋಸ್ಕರ ಭಯೋತ್ಪಾದಕರು ಮತ್ತು ಪಾಕ್ ಪರ ಘೋಷಣೆ ಹಾಕೋರನ್ನ ಸಾಕುವಂತ ರಾಜ್ಯ ಸರ್ಕಾರ ಕೆಲಸ ಮಾಡ್ತಾ ಇದೆ. ಆದ್ರೆ ಇವತ್ತು ಸಾಮಾನ್ಯ ಮುಸಲ್ಮಾನನಿಗೆ ಗೊತ್ತಾಗ್ತಾ ಇದೆ, ಬಾಂಬ್ ಹಾಕೋರೆ ಬೇರೆ, ದೇಶದಲ್ಲಿ ಸಾಮರಸ್ಯದಿಂದ ಬದುಕೋರೆ ನಾವು ಬೇರೆ ಅಂತ ಮುಸಲ್ಮಾನರಲ್ಲೇ ಎರಡು ಭಾಗ ಆಗ್ತಾ ಇದೆ. ದೇಶಭಕ್ತಿ ಇರುವಂತ ಮುಸಲ್ಮಾನರು ಸಪರೇಟ್ ಇದ್ದಾರೆ, ದೇಶ ದ್ರೋಹ ಮಾಡ್ತಕ್ಕಂಥ ಮುಸಲ್ಮಾನರು ಸಪರೇಟ್ ಇದ್ದಾರೆ. ಆ ದೇಶಭಕ್ತಿ ಇರ್ತಕ್ಕಂಥ ಮುಸಲ್ಮಾನರ ಬಗ್ಗೆ ನಾವು ಮಾತಾಡಲ್ಲ, ದೇಶ ದ್ರೋಹ ಮಾಡ್ತಕ್ಕಂಥ, ಧರ್ಮ ದ್ರೋಹ ಮಾಡ್ತಕ್ಕಂಥ, ಈ ಮಣ್ಣಿಗೆ ದ್ರೋಹ ಮಾಡ್ತಕ್ಕಂಥ ಎಲ್ಲ ಮುಸಲ್ಮಾನರಿಗೆ ಈ ಕಾರ್ಯಕ್ರಮದ ಮುಖಾಂತರ ನಿಮ್ಮ ಮತಾಂಧ ಶಕ್ತಿಗಳಿಗೆ, ದೇಶದ್ರೋಹಿ ಶಕ್ತಿಗಳಿಗೆ ಈ ದೇಶದಲ್ಲಿ ಬದುಕೋದಕ್ಕೆ ಅವಕಾಶ ಇಲ್ಲ.
ಒಮ್ಮೆ ಜ್ಞಾಪಕ ಮಾಡ್ಕೊಳ್ಳಿ, ತಾಲಿಬಾನ್ ಸರ್ಕಾರ ಅಫ್ಘಾನಿಸ್ತಾನದಲ್ಲಿ ಬಂದಿದ ತಕ್ಷಣ ನಾನು ಟಿವಿ ನೋಡ್ತಾ ಇದ್ದೆ, ಅನೇಕ ಮುಸಲ್ಮಾನ ಹೆಣ್ಣು ಮಕ್ಕಳು ತಮ್ಮ ಹೆಣ್ಣು ಮಕ್ಕಳನ್ನ, ತಮ್ಮ ಮಕ್ಕಳನ್ನ ಪೊಲೀಸರ ಕೈಗೆ ಎಸಿತಾ ಇದ್ರು. ಯಾಕೆ? ಮಕ್ಕಳು ಅಫ್ಘಾನಿಸ್ತಾನದಲ್ಲಿ ಬದುಕಕ್ಕಾಗಲ್ಲ, ನೀವಾದ್ರೂ ತಗೊಂಡೋಗಿ ಸಾಕಿ ಅಂತ. ಇಲ್ಲಿರೋ ಮುಸಲ್ಮಾನರು ಯಾರು ಭಯೋತ್ಪಾದನೆಗೆ ಬೆಂಬಲ ಕೊಡ್ತಾರೆ, ಯಾರು ಈ ಪಾಕ್ ಪರ ನಿಲುವಿಗೆ ಬೆಂಬಲ ಕೊಡ್ತಾರೆ, ನಿಮ್ಮ ಪರಿಸ್ಥಿತಿಯು ಮುಂದೆ ಇದೇ ಬೆಂಗಳೂರಿನಲ್ಲಿ ಅಂತ ವಾತಾವರಣ, ಇದೇ ಕರ್ನಾಟಕದಲ್ಲಿ ಅಂತ ವಾತಾವರಣ ಬರೋದಕ್ಕೆ ಮುಂಚೆ ಜಾಗೃತರಾಗಿ ದೇಶಭಕ್ತ ಮುಸಲ್ಮಾನರ ಜೊತೆಗೆ ಸೇರ್ಕೊಳ್ಳಿ, ದೇಶಭಕ್ತ ಜನರ ಜೊತೆಗೆ ಸೇರ್ಕೊಳ್ಳಿ. ನಾಲ್ಕನೇ ಸಂಗತಿ, ಇಂದಲ್ಲ ನಾಳೆ ಯಾರು ಬಾಂಬ್ ಬಿಡ್ತಾರೆ, ಯಾರು ಪಾಕ್ ಪರ ಘೋಷಣೆ ಮಾಡ್ತಾರೆ, ಅವರ ಜೊತೆಗೆ ಯಾರ್ಯಾರು ಪಿಂಪ್ ಕೆಲಸ ಮಾಡ್ತಾರೆ, ಇವರೆಲ್ಲರಿಗೂ ಬುಲ್ಡೋಸರ್ ಬರುವಂತ ಕಾಲ ಬರುತ್ತೆ. ಅಂತ ಉತ್ತರ ಪ್ರದೇಶದಲ್ಲಿ ಭಯೋತ್ಪಾದನೆಯನ್ನ ಕಂಟ್ರೋಲ್ಗೆ ತಂದಿರುವಾಗ ಕರ್ನಾಟಕದಲ್ಲಿ ಎಂತ ಗಂಡಸರುಗಳಿದ್ದೀರ್ರಿ ಸರ್ಕಾರದಲ್ಲಿ. ಬೇರೆಯವರಿಗೆ ಚಾಲೆಂಜ್ ಮಾಡ್ತೀರೋ, ನೀವು ಗಂಡಸಾದ್ರೆ ಬನ್ನಿ, ನೀವು ಗಂಡಸಾದ್ರೆ ಬನ್ನಿ. ನಾನು ಈ ವೇದಿಕೆಯ ಮುಖಾಂತರ ಹೇಳ್ತೀನಿ, ದೇಶದ್ರೋಹಿಗಳನ್ನ ಹಿಡಿಯೋದಕ್ಕೆ ಹದ್ದು ಬಸ್ನಲ್ಲಿ ಇಡಕ್ಕಾಗದೇ ಇರುವಂತ ಎಂತ ಗಂಡಸರು ನೀವು ಸರ್ಕಾರದಲ್ಲಿ ಕೂತಿದ್ದೀರಿ. ನಾಚಿಕೆ ಇರಬೇಕು, ಮಾನ ಮರ್ಯಾದೆ ಇರಬೇಕು. ಹಿಂದೂ ಅಪ್ಪ ಅಮ್ಮನಿಗೆ ಏನಾದ್ರೂ ಹುಟ್ಟಿದ್ರೆ ಇಂಥ ಭಯೋತ್ಪಾದಕರ ಬಗ್ಗೆ ತೀವ್ರವಾದಂತ ಒಂದು ಕ್ರಮವನ್ನ ನೀವು ತೆಗೆದುಕೊಳ್ಳಬೇಕು. ಇಲ್ದಿದ್ರೆ ತೆಗೆದುಕೊಳ್ಳುವಂತ ವಾತಾವರಣವನ್ನ ಈ ಒಂದು ಭಯೋತ್ಪಾದನಾ ವಿರೋಧಿ ಹೋರಾಟ ಸಮಿತಿ ನಿರ್ಮಾಣ ಮಾಡುತ್ತೆ ಅಂತ ಹೇಳ್ತಾ, ಬಂಧುಗಳೇ, ನಾವೊಂದು ಸಂಕಲ್ಪ ಮಾಡಬೇಕು. ಬೆಂಗಳೂರಿನಲ್ಲಿ ಭಯೋತ್ಪಾದನಾ ಚಟುವಟಿಕೆ ಇನ್ನೆಂದೂ ನಡೆಯೋದಕ್ಕೆ ಅವಕಾಶ ಕೊಡಬಾರದು. ಸರ್ಕಾರಕ್ಕೆ ಚಾಟಿ ಏಟುಗಳನ್ನು ಬೀಸ್ತಾ ಇರಬೇಕು. ಇವತ್ತು ನೋಡ್ತೀವಿ, ಭಯೋತ್ಪಾದನೆ ಬಾಂಬ್ ಸ್ಫೋಟ ಒಂದು ಕಡೆ ನಡೆದ್ರೆ ಇನ್ನೊಂದು ಕಡೆ ಲ್ಯಾಂಡ್ ಜಿಹಾದಿ ನಡೀತಾ ಇದೆ. ನಿನ್ನೆ ಮಧ್ಯಾಹ್ನ ಇದೇ ಆನೇಕಲ್ ತಾಲೂಕಿಗೆ ಸೇರಿದಂತ ಕೆಲವು ಪ್ರದೇಶಗಳು ಅಕ್ರಮವಾಗಿ ಬೋರ್ಡ್ಗಳನ್ನ ಹಾಕಿ ವಕ್ಫ್ ಬೋರ್ಡ್ ಆಸ್ತಿ ಅಂತ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಎರಡು ಎಕರೆ ಜಾಗ ಚಾಮರಾಜಪೇಟೆಯ ಮೆಜೆಸ್ಟಿಕ್ಕಿನ ಸೆಂಟ್ರ್ ಪ್ಲೇಸ್, ಸುಮಾರು ನೂರಾರು ಕೋಟಿ ಬೆಲೆ ಬಾಳುವಂತ ಜಾಗ, ಅದನ್ನ ವಕ್ಫ್ ಬೋರ್ಡ್ಗೆ ಕೊಟ್ಬಿಟ್ಟಿದ್ದಾರೆ. ಯಾರಪ್ಪನ ಆಸ್ತಿ ರೀ? ಈ ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗ್ಲಿ, ಉಪಮುಖ್ಯಮಂತ್ರಿ ಆಗ್ಲಿ, ನಿಮ್ಮ ಅಪ್ಪನ ಆಸ್ತಿ ಏನಾದ್ರೂ ಇದ್ರೆ ಒಂದು ಐದಡಿ ಕೊಡಿ ನೋಡೋಣ ಜಾಗ. ಕಂಡವರ ಆಸ್ತಿ, ಯಾರೋ ದಾನಿಗಳು ಪಶುವೈದ್ಯ ಶಾಲೆಗೆ ಅಂತ ಕೊಟ್ಟಿರ್ತಕ್ಕಂಥ ಎರಡು ಎಕರೆ ಜಾಗವನ್ನ, ನೂರಾರು ಕೋಟಿ ಬೆಲೆ ಬಾಳ್ತಕ್ಕಂಥ ಜಾಗವನ್ನ ಬರೆದು ಕೊಟ್ಟು ಬಿಟ್ರೆ ನಿಮ್ಮ ಅಪ್ಪಂದ ಆಸ್ತಿ ಅದು.
ಇದರ ವಿರುದ್ಧ ಕೆಲವೇ ದಿನಗಳಲ್ಲಿ ಒಂದು ಉಗ್ರ ಹೋರಾಟವನ್ನು ನಾವು ರೂಪಿಸ್ತೀವಿ. ಈ ಲ್ಯಾಂಡ್ ಜಿಹಾದಿಗೆ ಸಪೋರ್ಟ್ ಮಾಡ್ತಿರ್ತಕ್ಕಂಥ ರಾಜ್ಯ ಸರ್ಕಾರದ ವಿರುದ್ಧ ಕೂಡ ನಾವು ಇದನ್ನ ಒಂದು ದೊಡ್ಡ ಹೋರಾಟವನ್ನು ತೆಗೆದುಕೊಳ್ತೀವಿ. ನಿಮ್ಮೆಲ್ಲರ ಬೆಂಬಲ, ಸಹಕಾರ ಈ ಹೋರಾಟಕ್ಕೂ ಬೇಕು ಅಂತ ಹೇಳ್ತಾ, ಬೆಂಗಳೂರಿನಲ್ಲಿ ಭಯೋತ್ಪಾದನಾ ಚಟುವಟಿಕೆ, ಪಾಕ್ ಪರ ನಿಲುವು, ಆದ್ರೆ ಸೈನಿಕರು ಗಡಿಯಲ್ಲಿ ಕಾಯ್ತಾರಲ್ರಿ. ಆ ಆ ಗಡಿಯಲ್ಲಿ ಕಾಯುವಂತ ಸೈನಿಕರಿಗೆ ದ್ರೋಹ ಅಲ್ವಾ ಈ ರಾಜ್ಯದಲ್ಲಿ ಮಾಡ್ತಾ ಇರುವಂತದ್ದು ರಾಜ್ಯ ಸರ್ಕಾರ, ಅದರ ಕೃಪಾ ಪೋಷಿತ ಭಯೋತ್ಪಾದಕರು. ಇದನ್ನ ತೀವ್ರವಾಗಿ ಖಂಡಿಸುತ್ತಾ ರಾಜ್ಯ ಸರ್ಕಾರದ ಈ ನಿಲುವಿಗೆ ಉಗ್ರವಾದಂತಹ ಪ್ರತಿಭಟನೆ ಖಂಡನೆಯನ್ನು ತಿಳಿಸ್ತಾ, ಭಯೋತ್ಪಾದನೆ ಇನ್ನೂ ಬೆಂಗಳೂರಿನಲ್ಲಿ ನಡೀದೇ ಇರೋ ರೀತಿಯಲ್ಲಿ ನಾವೆಲ್ಲರೂ ಜಾಗೃತರಾಗೋಣ ಅಂತ ಹೇಳ್ತಾ, ಭಲೋ ಭಾರತ್ ಮಾತಾ ಕಿ, ಭಲೋ ಭಾರತ್ ಮಾತಾ ಕಿ, ಭಲೋ ಭಾರತ್ ಮಾತಾ ಕಿ.